Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಐದರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಕಲ್ಯಾಣ ಮಸ್ತು ಭಾಗ ಆರು. ತುಸು ಬೇಗವಾದರೂ ಮಗಳು ಒಳ್ಳೆಯ ಮನೆ ಸೇರುತ್ತಾಳೆ ಎನ್ನುವ ನಂಬಿಕೆಯಲ್ಲಿ ಒಪ್ಪಿಗೆ ಸೂಚಿಸಿ ತಾಂಬೂಲ ಬದಲಾಯಿಸಿಕೊಂಡು ಸಂಬಂಧವನ್ನು ಅಧಿಕೃತಗೊಳಿಸಿದರು. ಅವರ ಮಾತುಗಳ ನಡುವೆ ಪ್ರದರ್ಶನಕ್ಕಿಟ್ಟ ಗೊಂಬೆಯಂತೆ ಕುಳಿತಿದ್ದರು ಇವರಿಬ್ಬರು. ಎಲ್ಲವೂ ಹೂವೆತ್ತಿದಷ್ಟು ಸಲೀಸಾಗಿ ಕಣ್ಮುಚ್ಚಿ ಬಿಡುವಷ್ಟರಲ್ಲಿ ನಡೆದು ಹೋಗಿತ್ತು. ನೀವು ಹೇಳಿದ ಹಾಗೆ ನಿಮ್ಮ ಜೀವನದಿಂದ ಹೊರಗೆ ಹೋಗಿದ್ದೀನಿ ಮಿಥುನರವರೇ. ಇನ್ನು ಹತ್ತು ದಿನದಲ್ಲಿ ನನ್ನ ಮದುವೆ ಇದೆ. ನನ್ನ ಮದುವೆಯ ಪ್ರತಿ ಕಾರ್ಯದಲ್ಲೂ ನಿಮ್ಮ ಕುಟುಂಬದ ಜೊತೆ ನೀವು ಇರಬೇಕು. ಎದುರು ನಿಂತಿದ್ದ ಮಿಥುನಾಳ ಮಾತಿಗೂ ಅವಕಾಶ ನೀಡದೆ ತಾನು ಹೇಳಬೇಕಾದದ್ದನ್ನು ಹೇಳಿ ಹೋಗಿದ್ದ. ಅವಳಿಗೆ ನೋವು ಕೊಡುವ ಉದ್ದೇಶವೋ ಇಲ್ಲ ಇನ್ನೇನಾದರೂ ಬೇರೆ ಯೋಚನೆ ಅವನ ತಲೆಯಲ್ಲಿದೆಯೋ ಜಗನ್ನಿಗೆ ಮಾತ್ರ ಗೊತ್ತು. ಅವನ ಮಾತು ನೋವು ನೀಡಿದರೂ ಅವನು ಜೀವನದಲ್ಲಿ ಮುಂದುವರಿಯುತ್ತಿರುವುದು ಒಂದು ರೀತಿ ನೆಮ್ಮದಿ ನೀಡಿತ್ತು. ಆ ನೆಮ್ಮದಿಯಲ್ಲಿ ಅವಳ ಮನಸ್ಸು ಮೌನವಾಗಿ ರೋಧಿಸುತ್ತಿತ್ತು. ಅಕ್ಕನ ಕಣ್ಣೀರು ಒರೆಸಲಾಗದೆ ಸುಮ್ಮನೆ ನಿಂತಿದ್ದಳು ಅನುಜ. ತನ್ನೆದುರು ನಿಂತಿರುವ ಅಪ್ಪನಿಗೆ ಎದುರಾಡಲಾಗದೆ, ಈ ಅಪ್ಪನ ಮರ್ಯಾದೆ ತೆಗೆಯೋ ಕೆಲಸ ನನ್ನ ಮಗಳು ಮಾಡಲ್ಲ ಅನ್ನೋ ನಂಬಿಕೆ ನನಗಿದೆ. ಹಾಗೆ ನಿನ್ನ ಅಪ್ಪ ಏನೇ ಮಾಡಿದರೂ ನಿನ್ನ ಒಳ್ಳೆಯದಕ್ಕೆ ಎನ್ನುವ ನಂಬಿಕೆ ನಿನಗಿರಲಿ ಜಲಜ ಎಂದ ಅನಂತರು ದೃಢವಾಗಿ ನುಡಿದು ಹೊರಟಾಗ ಅವಳ ಕಣ್ಣೀರು ಇನ್ನೂ ಹೆಚ್ಚಾಯಿತು. ರಿಂಗನಿಸುತ್ತಿದ್ದ ಫೋನ್ ಪರದೆಯಲ್ಲಿ ಕಾಣುತ್ತಿದ್ದ ಹೆಸರು ಮನದಲ್ಲಿ ಅಷ್ಟೊತ್ತಿದೆ. ಆದರೆ ಅಪ್ಪನ ಸಲುವಾಗಿ ಮನಸ್ಸು ಕಲ್ಲು ಮಾಡಿಕೊಂಡ ಹುಡುಗಿ ಇನ್ನೊಬ್ಬರೊಂದಿಗೆ ಹಸೆಮಣೆ ಹೇರಲು ಸಿದ್ಧಳಾಗಿ ಬಿಟ್ಟಿದ್ದಳು ಜಲಜ. ಎರಡೂ ಮದುವೆಯ ತಯಾರಿಗೆ ಸಜ್ಜಾಗುತ್ತಿದ್ದರು ಎಲ್ಲರೂ. ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ಮೇಲೆ ಕುಳಿತವನ ಮೇಲೆ ಭಾರ ಹಾಕಿಬಿಟ್ಟರು. ಎಲ್ಲರ ಪ್ರೀತಿಯು ಮದುವೆಯಲ್ಲಿಯೇ ಒಂದಾಗಲ್ಲ, ಹಾಗೆಂದ ಮಾತ್ರಕ್ಕೆ ಅವರ ಪ್ರೀತಿ ಸುಳ್ಳೆಂದೂ ಅಲ್ಲ. ಯಾಕೆ ನಿಮ್ಮ ಮಗಳಿಗೆ ಬೇರೆ ಎಲ್ಲೂ ಹುಡುಗಾನೇ ಸಿಕ್ಕಿಲ್ವಾ? ನಮ್ಮ ಸಂಬಂಧ ಬೆಳೆಸೋಕೆ ಎಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಕಾಯ್ತಾ ಇರ್ತಾರೆ ಗೊತ್ತಾ? ಅದು ಬಿಟ್ಟು ನಮ್ಮ ಅಂತಸ್ತಿನ ಧೂಳಿಗೂ ಸಮ ಇಲ್ಲದೆ ಇರೋ ನಿಮ್ಮಂಥವರ ಸಂಬಂಧನ ನಾವು ಒಪ್ಕೋತೀವಿ ಅಂತ ಹೇಗಂದ್ಕೊಂಡ್ರಿ? ಮತ್ತೆ ಯಾವುದಾದ್ರೂ ಶ್ರೀಮಂತ ಹುಡುಗನ ಬುಟ್ಟಿಗೆ ಹಾಕ್ಕೊಳ್ಬೇಕು, ಇಲ್ಲ ನಿಮ್ಮ ಲೆವೆಲ್ನಲ್ಲಿಯೇ ಯಾವುದಾದ್ರೂ ಗಂಡು ಸಿಗ್ತಾನೆ, ಹುಡುಗಿ ಮದುವೆ ಮಾಡಿ ನಿಮ್ಮ ಮಗಳಿಗೆ, ಇಲ್ಲ ಅಂದರೆ ಕೈ ತಪ್ಪಿ ಹೋಗಿ ಬಿಡಬಹುದು. ಶ್ರೀಮಂತಿಕೆಯ ದರ್ಪದಲ್ಲಿ ನುಡಿದ ಮಾತುಗಳು ಅನಂತರ ಸ್ವಾಭಿಮಾನವ ಕೆಣಕಿತ್ತು. ಅಪ್ಪನ ಕಿರುಗಣ್ಣಿನ ನೋಟಕ್ಕೆ ಹೆದರುವ ಆಕಾಶ್ ಸುಮ್ಮನೆ ತಲೆ ತಗ್ಗಿಸಿ ನಿಂತಿದ್ದ.
ಗಂಡನ ಮಾತಿಗೆ ಎಂದಿಗೂ ಎದುರಾಡದ ವನಜ ಅವರು ಮೌನ ಹೊತ್ತು ನಿಂತಿದ್ದರು. ತಮ್ಮ ಮಗಳ ಪ್ರೀತಿ ವಿಚಾರ ತಿಳಿದು ಹುಡುಗನ ಮನೆಯ ಬಾಗಿಲವರೆಗೂ ಹೋದ ಅನಂತವರಿಗೆ ತಮ್ಮ ಅಹಂಕಾರದ ಮಾತುಗಳಿಂದಾಗಿ ತುಂಬಾ ಅವಮಾನ ಮಾಡಿಬಿಟ್ಟಿದ್ದರು ಅನಿರುದ್ಧ್. ಅಂದೇ ನಿರ್ಧರಿಸಿಬಿಟ್ಟರು, ಇಂತಹ ಹಣದ ಮದವಿರುವ ಅಹಂಕಾರಿ ಶ್ರೀಮಂತರ ಸಹವಾಸವೇ ಬೇಡವೆಂದು. ಆಕಾಶ್ನ ಯಾವುದೇ ಮಾತಿಗೂ ಕಿವಿಯಾಗಲು ಸಿದ್ಧರಿರಲಿಲ್ಲ ಅವರು. ಅನಿರುದ್ಧ್ ಅಂತಹ ಅಪ್ಪನ ಅಹಂಕಾರ ಆಕಾಶ್ ಎನ್ನುವ ಮಗನ ಒಳ್ಳೆಯ ಮನಸ್ಸನ್ನು ಮುಚ್ಚಿ ಹಾಕಿತ್ತು ಅನಂತವರ ದೃಷ್ಟಿಯಲ್ಲಿ. ಹಿಂದಿನದೆಲ್ಲ ನೆನೆಯುತ್ತಿದ್ದ ಅವಳ ಕಣ್ಣೀರು ಮೌನವಾಗಿ ಸೇರುತ್ತಿತ್ತು ದಿಂಬಿನ ಒಡಲಲ್ಲಿ. ಮತ್ತೊಮ್ಮೆ ಕೂಗಿಕೊಂಡು ಶಾಂತವಾಗಿತ್ತು ಅವಳ ಮೊಬೈಲ್. ಮತ್ತೆ ಶುರು ಮಾಡಿತು ಅರಚಲು. ಅದರ ದನಿ ಸ್ಥಗಿತವಾಗುವ ಮುನ್ನ ಕರೆ ಸ್ವೀಕರಿಸಿದ ಅನುಜ ತನ್ನಕ್ಕನ ಕೈಗೆ ಕೊಟ್ಟಳು. ಅಕ್ಕನ ಅಸಹಾಯಕ ನೋಟಕ್ಕೆ ಏನೂ ಮಾಡಲಾಗದ ಸ್ಥಿತಿಯಲ್ಲಿದ್ದಳು ಅನುಜ. ಜಲಜ, ಅತ್ತಲಿಂದ ಕೇಳಿದ ಆಕಾಶ್ ದನಿಗೆ ಇವಳ ಕಣ್ಣು ತುಂಬಿ ಬಂದಿತ್ತು. ಭಾರ ತಾಳಲಾರದೆ ಮುಚ್ಚಿಕೊಂಡ ರೆಪ್ಪೆಗಳ ಹಂಚಿನಿಂದ ಜಾರಿತ್ತು ಹನಿಗಳು. ಪ್ರತಿಕ್ರಿಯಿಸಲು ಮಾತು ಬರಿದಾಗಿದೆ. ಜಲಜ, ಇನ್ನೊಮ್ಮೆ ಅತ್ತಲಿಂದ ಬಂದ ಕರೆಗೆ ಹಾ ಎನ್ನುವುದಷ್ಟೇ ಇವಳ ಉತ್ತರ. ಇಬ್ಬರಲ್ಲೂ ಆಡಲು ಸಾವಿರ ಮಾತುಗಳಿವೆ, ಆದರೆ ಈ ಮೌನವೇಕೆ? ಆಗ್ತಿಲ್ಲ ಕಣೋ, ನಿನ್ನ ಮನಸ್ಸಲ್ಲಿ ಇಟ್ಕೊಂಡು ಇನ್ನೊಬ್ಬರ ಕೈಯಲ್ಲಿ ತಾಳಿ ಕಟ್ಸ್ಕೊಳ್ಳೋಕೆ ನನ್ನಿಂದ ಆಗಲ್ಲ. ಅಪ್ಪನಿಗೋಸ್ಕರ ಅಂತ ಮನಸ್ಸನ್ನ ಎಷ್ಟೇ ಒಪ್ಪಿಸೋಕೆ ಪ್ರಯತ್ನ ಪಟ್ಟರೂ ಸೋಲ್ತಾ ಇದ್ದೀನಿ. ನಿನ್ನ ಅಪ್ಪ ತೋರಿಸಿದ ಹುಡುಗಾನೇ ಮದುವೆ ಆಗು ಅಂತ ಎಷ್ಟು ಸುಲಭವಾಗಿ ಹೇಳಿ ಹೋದೆ ಅಲ್ವಾ? ಯಾಕೋ ಯಾರು ನನ್ನ ಅರ್ಥನೇ ಮಾಡ್ಕೋತಿಲ್ಲ? ನಿನ್ನ ಮೌನ, ಅಪ್ಪನ ಹಠ ಎರಡರ ಮಧ್ಯೆ ಸಿಕ್ಕಿ ನರಳಾಡ್ತಾ ಇದ್ದೀನಿ ನಾನು. ಪ್ರೀತಿಗಾಗಿ ಮಾತಾಡೋ ಧೈರ್ಯ ಇಲ್ಲ ಎಂದ ಮೇಲೆ ಯಾಕೆ ಪ್ರೀತಿ ಮಾಡಿದ್ದು? ಅವಳು ಇಷ್ಟೆಲ್ಲ ಮಾತನಾಡಿದರೂ ಅವ ಮೌನಿ. ಸರಿ, ಏನು ಮಾತಾಡಬೇಡ. ಇನ್ನು ಹತ್ತು ದಿನದಲ್ಲಿ ಯಾರದೋ ಹೆಂಡತಿಯಾಗಿರ್ತೀನಿ. ಆಗ ನೀನು ಮಾತಾಡಿದರೂ ಏನೂ ಪ್ರಯೋಜನ ಇರಲ್ಲ ಆಕಾಶ್. ಈ ಮೌನದಿಂದ ನೀನು ಏನು ಸಾಧಿಸ್ತೀಯೋ ಗೊತ್ತಿಲ್ಲ. ನಮ್ಮ ಪ್ರೀತಿನಂತೂ ಜೀವಂತ ಸಮಾಧಿ ಮಾಡ್ತೀಯಾ ಎಂದವಳ ದನಿಯಲ್ಲಿದ್ದ ನಡುಕ ಅವಳ ಮಾತು ಕೇಳುತ್ತಿದ್ದವನ ಅರಿವಿಗೂ ಬಂದಿತ್ತು. ಅವನು ಪ್ರತಿಕ್ರಿಯಿಸುವ ಮುನ್ನವೇ ಅವನ ಮೌನಕ್ಕೆ ಬೇಸತ್ತವಳು ಕರೆ ಸ್ಥಗಿತಗೊಳಿಸಿ ಜಾರವ ಕಂಬನೆಯ ತಡೆಯುವ ಗೋಜಿಗೂ ಹೋಗದೆ ಸೋರು ದಿಟ್ಟಿಸುತ್ತಿದ್ದಳು. ಅತ್ತ ಮತ್ತೆ ಮತ್ತೆ ಕರೆ ಮಾಡಿ ಸೋತವನು ಕುಸಿದು ಕುಳಿತಿದ್ದ. ಪ್ರತಿಷ್ಠಿತ ಬಟ್ಟೆ ಮಳಿಗೆ ಅದು. ಮದುವೆಯ ಬಟ್ಟೆ ಖರೀದಿಗೆಂದು ಒಂದೆಡೆ ಸೇರಿದ್ದರು ಅವರೆಲ್ಲ. ಒಂದು ಜೋಡಿ ಮನಸ್ಫೂರ್ತಿಯಾಗಿ ವಿವಾಹ ಬಂಧನಕ್ಕೆ ಸಜ್ಜಾಗಿದ್ದರೆ ಇನ್ನೊಂದು ಜೋಡಿಯ ಮನದ ತಾಕಲಾಟ ಸ್ವತಃ ಅವರಿಗೆ ತಿಳಿಯುತ್ತಿಲ್ಲ. ತಮ್ಮ ಬಾವಿ ಸೊಸೆಗೆ ಸೀರೆ ಆರಿಸುತ್ತಿದ್ದರು ಕಾಂಚನ. ಅಷ್ಟರಲ್ಲಿ ಅಲ್ಲಿಗೆ ಬಂದಿದ್ದು ಮಿಥುನ ತನ್ನ ಅಣ್ಣನ ಜೊತೆಗೆ.
ಅವಳನ್ನು ನೋಡಿ ಒಂದು ಕ್ಷಣ ಕಾಂಚನಾರ ಮನ ಒದ್ದಾಡಿದ್ದಂತೂ ಸುಳ್ಳಲ್ಲ. ಇಷ್ಟೊತ್ತು ಸುಮ್ಮನೆ ಕೂತಿದ್ದ ಜಗನ್ ಈಗ ಸ್ವಲ್ಪ ಉತ್ಸಾಹ ತೋರಿದ್ದ ಶಾಪಿಂಗ್ನಲ್ಲಿ. ವಿಶಾಲ್ ಸಮೃದ್ಧಿ ಇದ್ದ ಕಡೆ ನಡೆದಿದ್ದ, ಸೀರೆ ಆರಿಸಲು ತನ್ನವಳಿಗೆ ಸಹಾಯ ಮಾಡಲು. ಅಣ್ಣನ ಹಿಂದೆಯೇ ನಡೆದಳು ಮಿಥುನ. ಮಿಥುನ ಅವರೇ, if you don't mind, Jalaja ಅವರಿಗೆ ಸೀರೆ ಸೆಲೆಕ್ಟ್ ಮಾಡೋಕೆ ಸ್ವಲ್ಪ ಹೆಲ್ಪ್ ಮಾಡ್ತೀರಾ? ಅವರು ತುಂಬ ಕನ್ಫ್ಯೂಷನಲ್ಲಿದ್ದಾರೆ. ನಿಮ್ಮ ಟೇಸ್ಟ್ ತುಂಬ ಚೆನ್ನಾಗಿದೆ, ಸೊ ಸ್ವಲ್ಪ ಹೆಲ್ಪ್ ಮಾಡಿ ಅವರಿಗೆ ಎಂದವನ ಮಾತಿನ ತುದಿಯಲ್ಲಿದ್ದದ್ದು ತನ್ನಲ್ಲಿ ಸುಳ್ಳು ಹೇಳಿದ ಹುಡುಗಿಯ ಹೊಟ್ಟೆ ಉರಿಸುವ ಇರಾದೆಯೋ ಅಥವಾ ಇನ್ನೇನು ಯೋಚನೆಯೋ ಅವನೊಬ್ಬನೇ ಬಲ್ಲ. ಹಾಗೆಯೇ ಮಿಥುನಾಳಿಗೆ ಅನುಜ ಹಾಗೂ ಜಲಜಾಳ ಪರಿಚಯವನ್ನು ತಾನೇ ಸ್ವತಃ ಮಾಡಿಸಿದ್ದ. ಇಬ್ಬರನ್ನು ಆತ್ಮೀಯವಾಗಿ ಮಾತನಾಡಿಸಿದ ಹುಡುಗಿಗೆ ಅಷ್ಟೇ ಆತ್ಮೀಯ ನಗು ಕೊಟ್ಟರು ಅಕ್ಕ ತಂಗಿ. ಅವನ ಈ ರೀತಿ ಎಲ್ಲರಿಗೂ ಗೊಂದಲ ಉಂಟು ಮಾಡಿತ್ತು. ಆದರೆ ನಗುತ್ತಾ ಬಂದ ಹುಡುಗಿ ಜಲಜಾಳ ಸಹಾಯಕ್ಕೆ ನಿಂತಳು. ಜಲಜಾಳಿಗಂತೂ ಈ ಸೀರೆ ಖರೀದಿಯಲ್ಲಿ ಚೂರು ಆಸಕ್ತಿ ಇರಲಿಲ್ಲ. ಆದರೂ ಗೊಂಬೆಯ ಹಾಗೆ ಕುಳಿತಿದ್ದಳು. ಮಿಥುನ ಆರಿಸಿದ ಸೀರೆಗಳೆಲ್ಲ ಒಂದಕ್ಕಿಂತ ಒಂದು ಚಂದವಿದ್ದವು. ತನ್ನೆಲ್ಲ ನೋವನ್ನು ಮರೆಮಾಚಿದೆ ಅವಳ ನಗುಮುಖ ಎಲ್ಲರ ಮನವನ್ನು ಕಲಕುವಂತಿತ್ತು. ಜಲಜಾಳ ಕೈಗೊಂದು ಸೀರೆ ಇಟ್ಟ ಕಾಂಚನ ಅವಳಿಗೆ ಅದನ್ನು ಉಟ್ಟು ನೋಡುವಂತೆ ಹೇಳಿದರು. ಅವಳು ಟ್ರಯಲ್ ರೂಮಿಗೆ ಹೋದ ನಂತರ ಮಿಥುನಾಳಿಗೂ ತಾವೇ ಸೀರೆ ಆರಿಸಿಕೊಟ್ಟರು. ಖುಷಿಯಿಂದಲೇ ತೆಗೆದುಕೊಂಡಳು. ನಂತರ ಅವಳು ಸಮೃದ್ಧಿ, ಸುಕನ್ಯಾ, ಅಮೃತ ಹಾಗೂ ಅನುಜ ಇದ್ದಲ್ಲಿ ಹೋಗಿ ಅವರಿಗೆ ಸಹಾಯ ಮಾಡಲು ನಿಂತಳು. ಗಂಡಸರಿಗಂತೂ ಸಾಕು ಸಾಕಾಗಿತ್ತು ಈ ಮಹಿಳಾ ಮಣಿಯರ ಶಾಪಿಂಗ್ ಸಹವಾಸ. ಒಂದು ಸೀರೆಯನ್ನು ಆರಿಸಲು ಸಮೃದ್ಧಿ ವಿಶಾಲ್ಗೆ ಕಾಟ ಕೊಟ್ಟರೆ ಅಮೃತ ಧನುಷ್ನ ತಲೆ ತಿನ್ನುತ್ತಿದ್ದಳು. ಇದನ್ನು ನೋಡಿದ ಸುಕನ್ಯಾಗೆ ಮುಕುಲ್ ನೆನಪಾಗಿದ್ದ. ಅವನು ಹೀಗೆ ತನ್ನ ಕಾಟ ತಡೆದುಕೊಳ್ಳುತ್ತಾ ಸೀರೆ ಆರಿಸಿ ಕೈಗಿಡುವ ಕಲ್ಪನೆಯಲ್ಲಿ ಕಳೆದು ಹೋಗಿದ್ದ ಹುಡುಗಿ ವಾಸ್ತವಕ್ಕೆ ಬಂದಾಗ ಅವನೇ ಹೆದರಿದ್ದ. ತನ್ನ ಕುಟುಂಬದವರ ಜೊತೆ ನಗುತ್ತಾ ಮಾತನಾಡುತ್ತಿದ್ದವನ ಕಂಡು ಕಳೆದೇ ಹೋಗಿದ್ದಳು. ಅವನೀಗ ಆ ಕುಟುಂಬಕ್ಕೆ ಚಿರಪರಿಚಿತ. ಒಮ್ಮೆ ಜಗನ್ನಿಗೆ ಸಹಾಯ ಮಾಡಿದ್ದ, ಇನ್ನೊಮ್ಮೆ ಅಮೃತಾಳನ್ನು ಅಪಾಯದಿಂದ ಕಾಪಾಡಿದ ಹುಡುಗ ಆ ಕುಟುಂಬಕ್ಕೆ ಚಿರಪರಿಚಿತನಾಗಿದ್ದ. ಅಮೃತಾಳ ಜೊತೆ ಮಾತನಾಡುತ್ತಿದ್ದ ಹುಡುಗನ ನೋಟ ತನ್ನನ್ನೇ ನೋಡುತ್ತಿದ್ದ ಸುಕನ್ಯಾ ಕಡೆ ಹೊರಳಿತು. ಚಂದದ ನಗು ಮೂಡಿತು ಅವನ ತುಟಿಯಂಚಲ್ಲಿ. ಆ ಮುದ್ದಾದ ನಗುವಿಗೆ ಯಾರಾದರೂ ಮರುಳಾಗಲೇಬೇಕು. ಅಲ್ಲಿ ಸೀರೆಯ ಆಯ್ಕೆ ಬಾಕಿ ಇದ್ದದ್ದು ಅನುಜ ಹಾಗೂ ಮಿಥುನ ಇಬ್ಬರದ್ದೇ.
ನಿಮಗೆ ಈ ಸೀರೆ ತುಂಬ ಚೆಂದ ಕಾಣುತ್ತೆ ಎಂದ ಮುಕುಲ್ ಒಂದು ಚೆಂದದ ಸೀರೆಯನ್ನು ಆರಿಸಿ ಅನುಜ ಕೈಗಿಟ್ಟ. ಅನುಜ ಗೊಂದಲದಲ್ಲಿ ಅವನನ್ನು ನೋಡುತ್ತಿದ್ದರೆ ಮನೆಯವರಿಗೆಲ್ಲ ಅವನ ಈ ಪರಿಯ ನೇರ ಗುಣ ಹುಬ್ಬೇರಿಸುವಂತೆ ಮಾಡಿದ್ದು. ಆದರೆ ನಮ್ಮ ಸುಕನ್ಯಾ ಮಾತ್ರ ಹುರಿದುಕೊಳ್ಳುತ್ತಿದ್ದಳು. ಅವಳ ಉರಿನೋಟದ ಬಿಸಿ ತಟ್ಟಿದರೂ ತನಗಲ್ಲ ಎಂಬಂತಿದ್ದ. ಅದ್ಯಾಕೋ ಹುಡುಗಿ ತೀರಾ ಮಂಕಾಗಿ ಬಿಟ್ಟಳು ಅವಳ ಈ ನಡೆಗೆ. ನೀನ್ಯಾಕೆ ಬಂದೆ ಇಲ್ಲಿಗೆ ಎಂದ ಜಲಜ ಮುಖದಲ್ಲಿ ಆತಂಕ. ಸ್ಪಷ್ಟ ಕಾರಣ ತಾನು ಟ್ರಯಲ್ ರೂಮಿಗೆ ಬಂದಾಗ ಅಲ್ಲಿ ಬಂದ ಆಕಾಶ್ನ ಕಂಡು. ಪ್ಲೀಸ್ ಜಲ್ಜಾ, ಒಂದೇ ಒಂದು ನಿಮಿಷ ನನ್ನ ಮಾತು ಕೇಳೋ ಎಂದವನ ಮರುಮಾತಿಗೂ ಅವಕಾಶ ನೀಡದೆ ಅವನನ್ನು ಬಿಗಿದಪ್ಪಿಕೊಂಡಳು. ತಾನು ಅವಳನ್ನು ಅಪ್ಪಿಕೊಂಡವ ಅವಳ ನೆತ್ತಿಯ ಮೇಲೊಂದು ಪುಟ್ಟ ಮುತ್ತನಿಟ್ಟಿದ್ದ. ಅವಳ ಕಣ್ಣೀರು ಅವನ ಎದೆಯನ್ನು ಒದ್ದೆ ಮಾಡುತ್ತಿತ್ತು. ಅಳ್ಬೇಡ ಜಲಜ, ನನ್ಮೇಲೆ ನಂಬಿಕೆ ಇಡು, ನಮ್ಮ ಪ್ರೀತಿ ಸೋಲೋಕೆ ನಾನ್ ಬಿಡಲ್ಲ ಎಂದವ ಅವಳ ಕಣ್ಣೀರು ಹೊರಿಸಿ ಭರವಸೆ ಇಟ್ಟು ಹೋಗಿದ್ದ. ಈಗವಳಲ್ಲಿ ಹೊಸ ಭರವಸೆಯ ಬೆಳಕು ಮೂಡಿತ್ತು. ಅವನು ಹೊರಬಂದ ನಂತರ ತಾನೂ ಹೊರಬಂದಳು. ಇಷ್ಟೊತ್ತು ಅವಳ ಮೊಗದಲ್ಲಿದ್ದ ಬೇಸರ ಕಾಣೆಯಾಗಿ ಹೊಸ ಹುರುಪು ತುಂಬಿದ್ದನ್ನು, ಜೊತೆಗೆ ಅವಳು ಟ್ರಯಲ್ ರೂಮ್ ಹೊಕ್ಕಾಗ ಅವಳ ಹಿಂದೆಯೇ ಆಕಾಶ್ ಹೋಗಿದ್ದನ್ನು ಒಂದು ಜೋಡಿ ಕಣ್ಣು ಗಮನಿಸಿತ್ತು. ಯೋಜನೆಯೊಂದು ಸಿದ್ಧವಾಗಿತ್ತು ಅವರ ತಲೆಯಲ್ಲಿ. ಶಾಪಿಂಗ್ ಮುಗಿದ ಬಳಿಕ ಅನುಜ ಹಾಗೂ ಜಲಜಾಳನ್ನು ಮನೆಗೆ ಬಿಡಲು ಸ್ವತಃ ಜಗನ್ನೇ ಹೋಗಿದ್ದ. ಧನುಷ್ನ ಕಾರಲ್ಲಿ ಅಮೃತ, ಸಮೃದ್ಧಿ ಹಾಗೂ ಪಾಟೀಲ್ ದಂಪತಿಗಳು ಬಂದರೆ ವಿಶಾಲ್ ಕಾರಲ್ಲಿ ಮಿಥುನ ಹಾಗೂ ಅವರ ಅಪ್ಪ ಅಮ್ಮ ಹೊರಟರು. ಇನ್ನು ಉಳಿದಿದ್ದು ಸುಕನ್ಯಾ ಮಾತ್ರ. ಕಾರ್ ತುಂಬ ಲಗೇಜ್ ತುಂಬಿಸಿಟ್ಟ ಕಾರಣ ಅವಳಿಗೆ ಬೇರೆ ದಾರಿ ಇಲ್ಲದೆ ಮುಕುಲ್ ಜೊತೆ ಹೊರಟಳು. ಮೊದಲ ಭೇಟಿಯಲ್ಲಿ ಮುದ್ದಾಗಿ ಜಗಳವಾಡಿ ಎರಡನೇ ಭೇಟಿಯಲ್ಲಿ ಕಾಳಜಿ ತೋರಿದ ಹುಡುಗಿಯ ಇವತ್ತಿನ ಮೌನ ಅದೇಕೋ ಅಸಹನೀಯವಾಗಿತ್ತು ಮುಕುಲ್ಗೆ. ಏನ್ ಮೇಡಮ್, ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದೀರಾ ಎಂದು ಪ್ರಶ್ನಿಸಿದವನ ಕಡೆ ಒಮ್ಮೆ ನೋಡಿ ಮತ್ತೆ ರಸ್ತೆಯ ಮೇಲೆ ದೃಷ್ಟಿ ಇಟ್ಟಳು ಹುಡುಗಿ. ತಲೆ ಕೆರೆದುಕೊಳ್ಳುವಂತಾಯಿತು ಹುಡುಗನಿಗೆ. ಅವನ ಪ್ರಕಾರ ಅವನು ಮಾಡಿದ್ದ ಕೆಲಸಕ್ಕೆ ಅವಳು ಕೋಪಗೊಂಡು ಜಗಳವಾಡಬೇಕಿತ್ತು. ಆದರೆ ಇಲ್ಲೆಲ್ಲ ಉಲ್ಟಾ ಪಲ್ಟಾ. ಅವಳು ಮಂಕಾಗಿ ಕುಳಿತಿದ್ದಳು. ಸಡನ್ನಾಗಿ ಬ್ರೇಕ್ ತುಳಿದವನ ಕೈ ಅವನ ಅರಿವಿಗೂ ಬರುವ ಮುನ್ನವೇ ಸುಕನ್ಯಾ ಮುಂದಿದ್ದ ಡ್ಯಾಶ್ ಬೋರ್ಡ್ ಮೇಲಿತ್ತು. ಅವಳಿಗೆ ಪೆಟ್ಟಾಗಬಾರದೆಂಬ ಕಾಳಜಿಯೇ. ಈಗಲೂ ಅವಳ ಮೌನದೂರಿನ ಅಧಿಪತಿ ಎಂಬಂತೆ ಕೈಕಟ್ಟಿ ಕುಳಿತಿದ್ದಳು. ನೋಡುವಷ್ಟು ನೋಡಿದವ ಅವಳಿಂದ ಯಾವುದೇ ಪ್ರತಿಕ್ರಿಯೆ ಬಾರದಿದ್ದಾಗ ತಟ್ಟನೆ ಮುತ್ತಿಟ್ಟು ಬಿಟ್ಟ ಹುಡುಗಿಯ ಕೆನ್ನೆಗೆ. ಕೆನ್ನೆ ಮೇಲೆ ಕೈ ಇಟ್ಟ ಹುಡುಗಿಯ ಕಂಗಳು ದೊಡ್ಡದಾದವು. ರೆಪ್ಪೆ ಮುಚ್ಚದೆ ಅವನನ್ನೇ ನೋಡುತ್ತಿದ್ದ ಹುಡುಗಿಯ ಕಂಡು ಕಣ್ಮಿಟುಕಿಸಿದ ಮುಕುಲ್. ತಟ್ಟನೆ ದೃಷ್ಟಿ ಬದಲಾಯಿಸಿದಳು ಸುಕನ್ಯಾ.
ನನಗೆ ಇನ್ನೊಬ್ಬರು ಕೊಟ್ಟಿದ್ದನ್ನ ಇಟ್ಕೊಳ್ಳೋ ಬುದ್ಧಿ ಇಲ್ಲ, ಅದಕ್ಕೆ ನೀನವತ್ತು ಕೊಟ್ಟಿದ್ದನ್ನ ನಿನಗೆ ಜೋಪಾನವಾಗಿ ಹಿಂತಿರುಗಿ ಕೊಟ್ಟಿದ್ದೀನಿ ಆಯ್ತಾ ಎಂದವನ ಮಾತು ಕೇಳಿ ಅವತ್ತು ಅವನು ಮನೆಗೆ ಬಂದಾಗ ಮುತ್ತಿಟ್ಟಿದ್ದು ನೆನಪಾಗಿತ್ತು ಅವಳಿಗೆ. ಅವತ್ತು ನಾನು ಕೊಟ್ಟಿದ್ದು ಎರಡು ಎಂದು ಮೂತಿ ತಿರುಗಿಸಿ ಹೇಳಿದ ಹುಡುಗಿ ಮುದ್ದಾಗಿ ಕಂಡುಬಿಟ್ಟಳು ಅವನ ಕಣ್ಣಿಗೆ. ಬ್ಯಾಕ್ ಸೀಟಲ್ಲಿದ್ದ ಒಂದು ಕವರ್ ತೆಗೆದು ಸುಕನ್ಯಾ ಕೈಗಿಟ್ಟ. ಅದ್ಯಾಕೆ ನಾನು ಆ ಹುಡುಗಿಗೆ ಸೀರೆ ಸೆಲೆಕ್ಟ್ ಮಾಡಿದಾಗ ಹುರ್ಕೊಂಡಿದ್ದು ಎಂದು ಅವಳನ್ನೇ ಕಿರುಕಣ್ಣಲ್ಲಿ ನೋಡುತ್ತಿದ್ದ. ಆದರೆ ಅವಳು ಅವನು ಕೊಟ್ಟ ಸೀರೆಯನ್ನು ನೋಡಿ ಖುಷಿಯಲ್ಲಿ ತೇಲುತ್ತಿದ್ದಳು. ಮತ್ತೆ ತಾನೇ ಎಚ್ಚರಿಸಿದ ಅವಳನ್ನು. ಹಲೋ ಬಾಸ್, ನೀವು ಇನ್ನೊಂದು ಹುಡುಗಿ ಜೊತೆ ಕ್ಲೋಸ್ ಆಗಿರೋದನ್ನ ನೋಡಿ ಹುರ್ಕೊಳ್ಳೋ ಟಿಪಿಕಲ್ ಲವರ್ ನಾನಲ್ಲಪ್ಪ. ಆದರೆ ನನ್ನ ಅವಾಯ್ಡ್ ಮಾಡ್ದೆ ಅಲ್ಲ, ಅದು ಇಷ್ಟ ಆಗಿಲ್ಲ. ಮೂತಿ ಉಬ್ಬಿಸಿ ಮುದ್ದಾಗಿ ಕಂಪ್ಲೇಂಟ್ ಹೇಳುತ್ತಿದ್ದ ಹುಡುಗಿಯ ಮುಗ್ಧತೆ ಅವನನ್ನು ಸೆಳೆಯುತ್ತಿತ್ತು. ಅಂದರೆ ನಾವಿಬ್ಬರು ಲವರ್ಸಾ ಮೇಡಮ್? ಅವನ ದನಿಯಲ್ಲಿದ್ದ ಕೀಟಲೆಯ ಗುರುತಿಸಿದ ಹುಡುಗಿಗೆ ತಾನು ಹೀಗೆ ಹೇಳಿದ್ದ ಮಾತೆಲ್ಲ ನೆನಪಾಯಿತು. ಬೇಗ ಉತ್ತರ ಹೇಳಿ ಮೇಡಮ್ ಎಂದವ ಅವಳನ್ನು ಮನೆ ತಲುಪಿಸಿ ಹೋಗಿದ್ದ. ನಾಟಕದ ಪ್ರೀತಿ ಮಾಡಲು ಬಂದವನ ಮನ ಅವನ ಅರಿವಿಗೂ ಬರದ ಹಾಗೆ ಬದಲಾವಣೆಯ ಹಾದಿ ಹಿಡಿದಂತಿತ್ತು. ಆದರೆ ಅವನ ನಾಟಕದ ಅರಿವು ಸುಕನ್ಯಾಳಿಗಾದರೆ ಮುಂದೆ ಏನಾಗುತ್ತೆ? ಕಾಯ್ದು ನಿರೀಕ್ಷಿಸಿ. ಭಾಗ ಏಳು ಮುಂದುವರಿಯುತ್ತದೆ. ಭಾಗ ಏಳರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.